ಅಥಣಿ ತಾಲೂಕಿನ ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿ ಚುನಾವಣೆ ಪ್ರಯುಕ್ತ ವಿವಿಧ ರಾಜಕೀಯ ಪಕ್ಷದ ಮುಖಂಡರು, ರೈತ ಮುಖಂಡರು ಒಗ್ಗೂಡಿ ಸವದಿ ಸಹೋದರರ ಇಪ್ಪತ್ಮೂರು ವರ್ಷದ ಸ್ವಜನ ಪಕ್ಷಪಾತ ದುರಾಡಳಿತ ವಿರುದ್ಧ ಚುನಾವಣೆಗೆ ನಾಮಪತ್ರ ಸಲ್ಲಿಸಿದ್ದಾರೆ.
ಅಥಣಿ ತಾಲೂಕಿನಲ್ಲಿ ಚಕ್ನೂರ್ ಸಾಹೇಬರ ಕನಸು ಈ ಈ ಒಂದು ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನ ಅಥಣಿ ತಾಲೂಕಿನಲ್ಲಿ ಮಾಡಬೇಕು, ಈ ರೈತರಿಗೆ ಅನುಕೂಲ ಆಗಬೇಕಂತ ಹೇಳಿ ಮೊಟ್ಟ ಮೊದಲು ಅವರು ಬೀಜನ್ನ ಊರಿದರು. ಎರಡು ಸಾವಿರದ ಎರಡರಲ್ಲಿ ಅವತ್ತಿನ ಶಾಸಕರು ಹಿರಿಯರಾದಂಥ ಸನ್ಮಾನ್ಯ ಶಹಜಾನ್ ಡೊಂಗರಗಾಂವ್ ಸಾಹೇಬರು ಅದನ್ನು ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡುವುದು ಮಾಡಿ ಫ್ಯಾಕ್ಟರಿಯನ್ನು ಎರಡು ಸಾವಿರದ ಎರಡರಲ್ಲಿ ಪ್ರಾರಂಭಿಸಿದರು. ಅವತ್ತಿನ ದಿನಮಾನಗಳಲ್ಲಿ ಅವರು ಕೂಡ ಇದರಲ್ಲಿ ರಾಜಕೀಯ ಬರಬಾರದು ಅನ್ನುವಂಥ ಒಂದು ಉದ್ದೇಶದಿಂದ ಈ ಕಾರ್ಖಾನೆಯಲ್ಲಿ ರಾಜಕಾರಣ ಮಾಡಲಿಲ್ಲ. ಅದೆಲ್ಲ ತಮಗೆಲ್ಲ ಗೊತ್ತಿರುವಂಥದ್ದು. ಕಾಲಾನಂತರ ಇವರು ಅದನ್ನು ಬಂದು ಗದ್ದಿಗೆಯನ್ನು ಹಿಡಿದು ಸುಮಾರು ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರು ಅಂದರೆ ಸುಮಾರು ಇಪ್ಪತ್ತ್ ಮೂರು ವರ್ಷಗಳವರೆಗೆ ಎರಡೂವರೆ ಸಾವಿರದಿಂದ ಕೇವಲ ಐದೂವರೆ ಸಾವಿರ ಮಾಡುವುದು ಮಾಡ್ಯಾರ. ಇನ್ನು ಇನ್ನು ಮೊನ್ನೆ ಜನರಲ್ ಬಾಡಿ ಮೀಟಿಂಗ್ನಲ್ಲಿ ಹೇಳ್ತಾರ ಅವರು, ಅಧ್ಯಕ್ಷರನ್ನ ಮಾತಾಡಿದ್ರ, ಅಂದಾಜು ಒಂದು ಮೂವತ್ತೈದು ಕೋಟಿ ರೂಪಾಯಿ ನಮ್ಮ ಕಾರ್ಖಾನೆ ಲಾಸ್ ಆಗಿದೆ. ಕಾರಣ ಏನಪ್ಪಾ ಅಂದ್ರೆ ರೈತರನ್ನ ಕಾರಣ ಅಂತ. ಚಲೋ ಆತಪ್ಪ ಅಂದ್ರ ಇವ್ರ ಕಾರಣ, ಕೆಟ್ಟಪ್ಪ ಅಂದ್ರೆ ಇದು ರೈತರನ ಕಾರಣ ಅಂತ ಹೇಳಿ ಇಂಥ ಒಂದು ಮಾತನ್ನ ಅವ್ರು ಮಾತಾಡಬಾರ್ದು. ಇವತ್ತು ಗಜಾನ್ ಮಂಗಸೂಳಿ ಅವರು, ಶಹಜಾನ್ ಡೊಂಗಾವ್ ಸಾಹೇಬ್ ಜೊತೆಗೆ ನಾವೆಲ್ಲ ಟೀಮ್ ಕೂಡ್ಕೊಂಡು ಒಂದು ಗಟ್ಟಿಯಾದಂತಹ ಒಂದು ನಿರ್ಧಾರವನ್ನ ಮಾಡಿದ್ದೀವಿ. ಏನು ನಿರ್ಧಾರಪ್ಪ ಅಂದ್ರೆ, ಅವರು ಕೇವಲ ಈ ಕಾರ್ಖಾನೆಯನ್ನ ದಿಶಾಬೂಲ್ ಮಾಡ್ತಾ ಇದ್ದಾರೆ, ರೈತರನ್ನ ದಿಶಾಬೂಲ್ ಮಾಡ್ತಾ ಇದ್ದಾರೆ. ಎರಡು ಮೂರು ಜಿ ಜಿ ಬಿ ಒಳಗೆ ಈಗಿನ ಶಾಸಕರು ಬಂದಿಲ್ಲ, ಮೊನ್ನೆ ಜಿ ಬಿ ಒಳಗೆ ಬಂದು ಮತ್ತೇನೇನು ಮಾತಾಡ್ಯಾರ ಅವರು. ಇಲ್ಲ, ನಮಗೆ ಗೊತ್ತಾಗಿದ್ದಿಲ್ಲ, ನಾವು ಇದನ್ನು ಮುಂದೆ ಮುಂದೆ ಸುಧಾರಿಸ್ತೀವಿ ಅನ್ನುವಂಥದ್ದು. ನಿಮ್ಮ ಯಾವ ಥರ ಸುಧಾರಿಸ್ತೀವಿ ಅನ್ನೋದನ್ನೆಲ್ಲ ನಮಗೆಲ್ಲ ಗೊತ್ತಾಗಿದೆ. ಇವತ್ತು ನಾವು ಎಲ್ಲ ಮುಖಂಡರು ಎರಡು ಸಾವಿರದ ಎರಡರಲ್ಲಿ ಶಹಜಾನ್ ಡೊಂಗರಗಾಂವ್ ಸಾಹೇಬ್ ಏನ ಇದ್ದಾಗ ಅವ್ರು ಸ್ಟಾರ್ಟ್ ಕಂಪ್ಲೀಟ್ ಮಾಡಿ ಹಂಗಾಮ ಸ್ಟಾರ್ಟ್ ಮಾಡಿದ್ರು. ನಾವೆಲ್ಲ ಮುಖಂಡರು ಅವ್ರನ್ನೇ ಒಬ್ಬ ಅಭ್ಯರ್ಥಿಯನ್ನ ಮಾಡಿ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಒಂದು ಪ್ಯಾನೆಲ್ ಮಾಡಿ ಇವತ್ತು ನಿಸ್ವಾರ್ಥವಾಗಿ ನಾವು ಸೇವೆಯನ್ನು ಸಲ್ಲಿಸ್ತೇವೆ ಅನ್ನುವಂಥ ಒಂದು ಉದ್ದೇಶದಿಂದ ಈ ಕಾರ್ಖಾನೆಯಲ್ಲಿ ನಾವು ಒಂದು ಪೆನಲ್ ಮಾಡ್ತಾ ಇದ್ದೇವೆ. ಅದರ ಹೆಸರು ಸ್ವಾಭಿಮಾನಿ ರೈತ ಪೆನಲ್.
ಇವ್ರೇನು ಸ್ವಾಭಿಮಾನಿ ಸ್ವಾಭಿಮಾನಿ ಅನ್ನಕತ್ತಾರಲ್ಲ, ಅವ್ರು ಸ್ವಾಭಿಮಾನಿ ದಿಶಾಬೂಲ ಮಾಡುವಂತ ಸ್ವಾಭಿಮಾನಿ. ಅವರು ಯಾವಾಗ ಬೇಕೋ ಅವಾಗ ಸ್ವಾಭಿಮಾನ ಅಂತಾರ, ಯಾವಾಗ ಬೇಡ ಅವಾಗ ಅದನ್ನು ಹೆಸರಕ್ಕೆ ಅರ್ಥಕ್ಕೆ ಅನರ್ಥ ಆಗುವ ಹಂಗನ ಕೆಲಸ ಮಾಡಿದವರದಾರ. ಆದ್ರೆ ನಾವೇನದೇವಿ, ಸ್ವಾಭಿಮಾನಿ ರೈತ ಹಿತ್ ಪೆನಲ್ ಅಂತ ಹೇಳಿ ಮಾಡಿ ಮುಂಬರುವ ದಿನಮಾನ ಒಳಗ ಈ ಫ್ಯಾಕ್ಟ್ರಿ ಹೆಂಗಾಗಿತ್ತಪ್ಪ ಅಂದ್ರೆ, ರೈತ ಈಗ ಮೂವತ್ತೈದು ಕೋಟಿ ಮುಂದೆ ನಾವೆಲ್ಲ ಬಂದ ಮೇಲೆ ಇದು ನಮ್ಮ ಪೆನಲ್ ಎಲ್ಲರೇ ರೈತರೆಲ್ಲರೂ ಆಶೀರ್ವಾದವನ್ನು ಮಾಡಿ ಗೆಲ್ಲಿಸ್ತಾರನ್ನುವಂಥ ಒಂದು ವಿಶ್ವಾಸ ಇದೆ. ಇದರ ನಂತರ ನಾವೊಂದು ಹದಿನೈದು ಮಂದಿ ಒಂದು ಸಲಹಾ ಸಮಿತಿ ಮಾಡ್ತೀವಿ. ಲಾಸ್ಟ್ ಟೈಮ್ ನಾವು ಸುಮಾರು ಒಂದು ತಿಂಗಳ ಮೊದಲನೇ ಇದನ್ನು ನಾವೆಲ್ಲ ಮಾತಾಡಿದಾಗ ಅವೇನೋ ಮೊನ್ನೆಯಲ್ಲಿ ಮಾತಾಡ್ಯಾರಂತ, ನಾವು ಸಲಹಾ ಸಮಿತಿ ಮಾಡ್ತೀವಿ ಅಂತೇಳಿ. ಇಪ್ಪತ್ತ್ ಮೂರು ವರ್ಷ ಆತ ನಿಮಗೆ ಅದು ಮಾಡ್ಬೇಕನ್ನುವಂಥದ್ದು ನಿಮ್ಗೆ ಗಮನಕ್ಕೆ ಬರಲಿಲ್ಲೇನು? ನಾವು ಅಂದ ಮೇಲೆ ಅದನ್ನು ಚಾಲನೆ ತಗೊಳಕತ್ತಾರಲ್ಲ. ಪ್ರಾಮಾಣಿಕವಾಗಿ ತಮ್ಮ ಮೂಲಕ ಇವತ್ತು ನಾವು ಪ್ರಾರಂಭಿಕವಾಗಿ ಕೆಲವೊಂದು ಜನರನ್ನು ನಾಮಿನೇಟ್ ಮಾಡಿದ್ದೀವಿ. ಇದು ಮುಗಿದ ಮೇಲೆ ನಾವು ಆಶೀರ್ವಾದದಿಂದ ಗೆಲ್ಲುತ್ತಾರೆ ಅನ್ನುವಂಥ ವಿಶ್ವಾಸದಿಂದ ಸಲಹಾ ಸಮಿತಿ ಮಾಡ್ತೀವಿ. ಪಕ್ಷಾತೀತ, ಜಾತ್ಯತೀತ ರೈತ ಸಂಘಟನೆ ಮುಖಂಡರನ್ನ, ಟೆಕ್ನಿಕಲ್ ಇದ್ದವ್ರನ್ನ ಎಲ್ಲರನ್ನ ಕೂಡಿಸಿಕೊಂಡು ಈ ಫ್ಯಾಕ್ಟರಿಯನ್ನ ಹೆಂಗೆ ನಡೆಸಬೇಕನ್ನುವಂಥ ಒಂದು ಐದು ವರ್ಷ ಅವಕಾಶ ಕೊಡ್ರಿ. ಕೊಟ್ರಂದ್ರೆ.